ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು SSLC ವಾರ್ಷಿಕ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ತಯಾರಿಗಾಗಿ 2025-26ರಲ್ಲಿ ಗಣಿತದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಸೊ ಇವತ್ತು ಮೂರರ ಒಂದು ಉತ್ತರವನ್ನು ನೋಡೋಣ. ಇದು ನಿಮ್ಮ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗೆ ಭಾಳ ಮೋಸ್ಟ್ ಇಂಪಾರ್ಟೆಂಟ್. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆಲ್ರೆಡಿ 50 ಅಂಕದ ಪ್ರಶ್ನೆಗಳ ವಿಡಿಯೋಗಳನ್ನು ಹಾಕಿದ್ದೀನಿ. Model question paper 1, model question paper 2, ಇದು ಮೂರಿದೆ, ನಾಲ್ಕನ್ನು ಕೂಡ ಬರ್ತದೆ. ಇದಷ್ಟೇ ಅಲ್ಲದೆ ಮತ್ತೆ ಬೇರೆ ಪ್ರಶ್ನೆ ಪತ್ರಿಕೆಗಳು ನಮ್ಮಲ್ಲಿ ಸಿಗ್ತವೆ, ಯಾವುದು ನಿಮ್ಮ ಎಕ್ಸಾಮ್ ಓರಿಯೆಂಟೆಡ್. ಸೊ ಅದಕ್ಕಾಗಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, SSLC 2025-26 model question paper key answer. ಇದರಲ್ಲಿ passing package, scoring package, fix question ವಿಡಿಯೋಗಳಿದ್ದಾವೆ. ಖಂಡಿತವಾಗಿ ಮಿಸ್ ಮಾಡಲಾರ್ದೆ ಅವೆಲ್ಲವುಗಳನ್ನು ನೋಡಿ ಅಂತ ಹೇಳ್ತಾ ನಿಮಗೆ ಯೂಸ್ ಆಗೇ ಆಗ್ತದೆ. ಪ್ರಶ್ನೆಗಳು ಅಲ್ಲಿಂದ ಬಂದೇ ಬರ್ತವೆ. ಓಕೆನಾ? ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರ ಅಂತ ಇನ್ನೊಂದು ಸಾರಿ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ ಒಂದು ಕೊಟ್ಟಿದ್ರು, 3x plus 2ky is equal to 2, 2x plus 5y plus 1 is equal to 0. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರವಾಗಿದ್ದರೆ ಕೆನ ಬೆಲೆ ಎಷ್ಟು ಅಂತ ಕೇಳಿದರೆ, ಸೊ ಕೆ ವ್ಯಾಲ್ಯೂ ಎಷ್ಟಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ 15 ಡಿವೈಡೆಡ್ ಬೈ 4 ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಆ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಕೇಳಿದರು. So very easy, option C ಅವಿಭಾಜ್ಯ ಸಂಖ್ಯೆಗಳು ಅನ್ನೋದು ನಿಮಗೆ ಗೊತ್ತಿರಲಿ. ಪ್ರಶ್ನೆ 3, ಒಂದು ಆಯತದ ಉದ್ದ ಅದರ ಅಗಲದ ಮೂರರಷ್ಟಿದೆ. ಆಯತದ ವಿಸ್ತೀರ್ಣ 75 cm square. ಆಯತದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯುವ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದರು. ಆಯ್ಕೆ C 3x square minus 75 is equal to 0 is the right answer. ಪ್ರಶ್ನೆ 4, ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ an is equal to 2n minus 1 ಆದರೆ ನಾಲ್ಕನೇ ಪದ ಎಷ್ಟಾಗಿರ್ತದೆ ಅಂತ ಕೇಳಿದರು. ಸೊ ಏನಿಲ್ಲ, ಜಸ್ಟ್ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಎನ್ ಇದ್ದಲ್ಲಿ 4 ಅಂತ ಹಾಕಬೇಕು. ಸೊ ಇಲ್ಲಿದೆ ಎ ಎನ್ ಇದೆ, ಎಷ್ಟಿದೆ? 4 ಇದೆ. ಸೊ 2 ಎನ್ ಜಾಗದಲ್ಲಿ 4 ಹಾಕಿದ್ರಿ, ಮೈನಸ್ 1, 2 4 8, 8ರಲ್ಲಿ ಮೈನಸ್ಗೆ ಮೈನಸ್ ಇಡ್ರಿ, 1ಕ್ಕೆ 1 ಇಡ್ರಿ, 8ರಲ್ಲಿ 1 ಕಳೆದ್ರೆ 7 ಬತ್ತು, 7 ಎಲ್ಲದ ಆಪ್ಷನ್ ಬಿದಲ್ಲದ. ಇದು ಎನ್ the ಪದವನ್ನು ಈ ಥರವನ್ನು ನೀವೇನು ಮಾಡಬೇಕು, ಕಂಡುಹಿಡಿಬೇಕು. ಓಕೆನಾ? ತಿಳಿಯಿತು ಅಂತ ಅನಿಸ್ತದ. ಇನ್ನು ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವಾಗಲೂ ಸಮರೂಪಿಯಾಗಿರುವ ತ್ರಿಭುಜಗಳ ಜೋಡಿ ಯಾವುದಾಗಿರ್ತದೆ ಅಂತ ಕೇಳಿದರೆ ಆಪ್ಷನ್ ಬಿ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಅನ್ನೋದು ನಿಮಗೆ ಗೊತ್ತಿರಬೇಕು. ಪ್ರಶ್ನೆ 6, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ವಿ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಕೇಳಿದರು. ಇದರಲ್ಲಿ option B V is equal to 4/3 pi r cube ಘನಮಾನ ಅಂತಕ್ಕಂಥದ್ದು. ಸೊ ಏನಪ್ಪ ಅಂತಂದರೆ ಘನಫಲ ಕಂಡುಹಿಡಿಯುವ ಸೂತ್ರ ತ್ರಿಜ್ಯ ಆರ್ ಇದ್ದಾಗ. ಇನ್ನು ಮಧ್ಯಾಂಕದಲ್ಲಿ ಕೊಟ್ಟಿದ್ರು, ಇದರಲ್ಲಿ ಎಫ್ ಏನನ್ನ ಪ್ರತಿನಿಧಿಸ್ತದೆ ಅಂತ ಕೇಳಿದ್ದಾರೆ. ನೋಡಿ, ಈ ಥರದ ಪ್ರಶ್ನೆಗಳು ಕೂಡ ಕೇಳಿದ್ದಾರೆ. ಇದರಲ್ಲಿ ಎಫ್ ಅನ್ನೋದೇನು, ಸಿ ಎಫ್ ಅನ್ನೋದ್ರೆ ಏನು, ಎನ್ ಅಂದರೆ ಏನು. ಸೊ ಎಫ್ ಅನ್ನೋದೇನು, ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಅನ್ನೋದು ನೀವೇನು ಮಾಡಬೇಕಾಗಿತ್ತು, ಎಸ್ ಎಫ್ ಅನ್ನು ಸೂಚಿಸ್ತಕ್ಕಂಥದ್ದು. ಪ್ರಶ್ನೆ 8ರಲ್ಲಿ p of x is equal to 5x plus 3 ಈ ಬಹುಪದೋಕ್ತಿಯ ಶೂನ್ಯತೆ ಏನಾಗಿದೆ ಅಂತ ಕೇಳಿದ್ದಾರೆ. ಸೊ ಏನಿಲ್ಲ, ಇದನ್ನು ಬಿಡಿಸಿದಾಗ, ಎಕ್ಸ್ನ ವ್ಯಾಲ್ಯೂ ಬಿಡಿಸಿದಾಗ ಏನಾಗ್ತದಪ್ಪ ಅಂದ್ರೆ -3 divided by 5 ಅಂತ ಬರ್ತದೆ. It's A very ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಒಂದು ಅಂಕದಲ್ಲಿ ನೋಡಿ ಏನಿದೆ ಅಂತಂದರೆ, ಎಸ್, ಚಿತ್ರದಲ್ಲಿ DE ಸಮಾಂತರ BC ಇದೆ, BD 7.2 ಇದೆ, AE 1.8 ಇದೆ, EC 5.4 ಇದೆ. ಹಾಗಾದ್ರೆ ಈ ADಯ ಉದ್ದವನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕಂಡುಹಿಡಿಬೇಕಾಗಿತ್ತು. ಸೊ ಏನು ಅವಾಗ ನೀವು ಥೇಲ್ಸನ ಪ್ರಮೇಯ ಗೊತ್ತಿದೆ, AD divided by DB is equal to AE divided by EC. ಅಂದರೆ AD divided by 7.2 is equal to 1.8 divided by 5.4. ಅವಾಗ AD is equal to 1.8 into 7.2 divided by 2 5.4. ಅವಾಗ AD value ಎಷ್ಟಾಯಿತು? 2.4 ಸೆಂಟಿಮೀಟರ್. ಇದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ, ಈ ಪ್ಯಾಟರ್ನಲ್ಲಿ ನಿಮಗೆ ಫಿಕ್ಸ್ ಆಗಿ ಪ್ರಶ್ನೆಗಳು ಬರ್ತದೆ ಥೇಲ್ಸನ ಪ್ರಮೇಯವನ್ನು ಇಟ್ಟುಕೊಂಡು. ಇನ್ನು ಮೂಲ ಬಿಂದುವಿನಿಂದ ಪಿ ಆಫ್ AB ಬಿಂದುವಿಗೆ ಇರುವ ದೂರವನ್ನು ಬರೀರಿ ಅಂತ ಕೇಳಿದ್ರೆ d is equal to root a square plus b square is the answer. 11ನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿ p of x is equal to x square minus 9x plus 20ದಲ್ಲಿ F of ಒನ್ನ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ಸೊ ಇಲ್ಲಿ f of x is equal to ಬರ್ಕೊಡ್ರಿ, x square minus 9x plus 20 ಅದ. ಸೊ ಎಕ್ಸ್ನ ವ್ಯಾಲ್ಯೂ ಒನ್ನನ್ನು ಏನು ಮಾಡಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗಿ, ಅದರಲ್ಲಿ ಬೆಲೆಗಳನ್ನು ತುಂಬ್ತಾ ಹೋಗಿ. ಒಂದರ ಘಾತ ಎರಡು ಮೈನಸ್ ಒಂಬತ್ತು, ಎಕ್ಸಲ್ಲಿ ಒಂದು ಇಡ್ರಿ, ಪ್ಲಸ್ 20 ಇಡ್ರಿ. ಅವಾಗ ಒಂದರ ಸ್ಕ್ವೇರ್ ಅಂದರೆ ಒಂದು, ಮೈನಸ್ಗೆ ಮೈನಸ್ಸು, ಒಂಬತ್ತು ಗುಣಿಸಂದ್ರೆ ಒಂಬತ್ತು, 20. ಒಂದರಲ್ಲಿ ಒಂಬತ್ತು ಕಳೆದ್ರೆ ಎಂಟು, ಎಂಟಾಗ್ತದೆ. ಇದು 20, ಇದು ಮೈನಸ್ ಎಂಟಾಗ್ತದೆ. ಅಂದರೆ 20ರಲ್ಲಿ ಮೈನಸ್ ಎಂಟು ಕಳೆದ್ರೆ ಎಷ್ಟಾಗ್ತದಪ್ಪ ಅಂದರೆ ಎಫ್ ಆಫ್ ಬೆಲೆ ಎಷ್ಟಾಯ್ತು? 12 ಅಂತ ಬಂತು. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ನಾಲ್ಕು ಪದಗಳ ಮೊತ್ತ 20, ಮೊದಲ ಮೂರು ಪದಗಳ 12. ಹಾಗಾದರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿರಿ. ಸೊ ಇದನ್ನು ಏನು ಮಾಡಬೇಕಪ್ಪ ಅಂದರೆ a4 is equal to S4 minus S3 ಅಂತ ಕಂಡುಹಿಡಬೇಕು. ಅದರಲ್ಲಿ ಏನದ? 20ರಲ್ಲಿ 12ನ್ನು ಕಳೀರಿ. ಅವಾಗ ಎಷ್ಟು ಬಂತು? ಎಂಟು. ಎಂಟು ಏನಾಗಿರ್ತದೆ? ನಾಲ್ಕನೇ ಪದ ಆಗಿರ್ತದೆ. 13ನೇ ಪ್ರಶ್ನೆ, 40 cm into 22 cm ಅಳತೆಯ ಒಂದು ಆಯತಾಕಾರದ ಕಾಗದದ ಅಳತೆಯನ್ನು ಸುರುಳಿ ಸುತ್ತಿ 40 ಸೆಂಟಿಮೀಟರ್ ಎತ್ತರವಿರುವ ಟೊಳ್ಳಾದ ಸಿಲಿಂಡರನ್ನು ತಯಾರಿಸಿದೆ. ಈ ಸಿಲಿಂಡರಿನ ತ್ರಿಜ್ಯವನ್ನು ಕಂಡುಹಿಡಿರಿ ಅಂತ ಕೇಳಿದರು. ಸೂತ್ರ ಇದೆ, C is equal to 2 pi r. ಆವಾಗ ವ್ಯಾಲ್ಯೂಗಳನ್ನು ತುಂಬ್ರಿ. ಸಿ 22 ಅದ. ಆಮೇಲೆ ಎರಡಕ್ಕೆ ಎರಡು ಇಡ್ರಿ. ಪೈ ಬೆಲೆ 22 ಭಾಗಿಸಿ ಏಳು, ಆರ್ ಅಷ್ಟದ, ಏಳದ. ಅವಾಗ 2 r is equal to ಏಳು ಆಗ್ತದೆ. ಆಮೇಲೆ ಆರ್ ಬೆಲೆ ಏನಾಗ್ತದಪ್ಪ ಅಂತಂದ್ರೆ 3.5 ಸೆಂಟಿಮೀಟರ್ ಅಂತ ಬರ್ತದೆ. ಇಷ್ಟೇ ಇತ್ತು. ಇನ್ನು 14ನೇ ಪ್ರಶ್ನೆ ನೋಡಿ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ನಕ್ಷೆಯನ್ನು ಪ್ರತಿನಿಧಿಸಿದರೆ ಹಾಗಾದರೆ ಇದು ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಕೇಳಿದ್ರು. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಎರಡೂ ಗೆರೆಗಳು ತಾಗೇ ಇಲ್ಲ. ಸೊ ಇದಕ್ಕೆ ಪರಿಹಾರಗಳು ಇರೋದಿಲ್ಲ ಅನ್ನೋದು ಈಸಿಯಾಗಿ ನಿಮಗೆ ಗೊತ್ತಾಗ್ತದೆ, ಯಾಕಂದರೆ ಆಲ್ರೆಡಿ ನೀವು ಗ್ರಾಫನ್ನು ಸಹಿತ ಬಿಡಿಸಿದ್ದೀರಿ. ಇನ್ನು sine A plus sine square A is equal to 1 is equal to cos 2 plus cos 4 ಎನ ಬೆಲೆಯನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಆಲ್ರೆಡಿ ನಿಮಗೆ ಅದರ ಬೆಲೆಗಳನ್ನು ಕಂಡುಹಿಡಿದ್ರೆ ಗೊತ್ತಾಗ್ತದೆ. ಸೊ ಫಸ್ಟ್ ಅದನ್ನು ಬರ್ಕೊಡ್ರಿ. ಸೊ ಬರ್ಕೊಂಡು ಎರಡೂ ಕಡೆ ವರ್ಗಗಳನ್ನು ಮಾಡಬೇಕು. ಸೊ ಎರಡೂ ಕಡೆ ವರ್ಗ ಮಾಡಿದಾಗ ಎರಡರ ಬೆಲೆನೂ ಕೂಡ ಎಷ್ಟೆಷ್ಟು ಬರ್ತದಪ್ಪ ಅಂತಂದ್ರೆ ಒಂದೊಂದು ಬರ್ತದೆ. ಸೊ ಈ ತನಾಗಿರ್ತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು? ಬರಿಬೇಕಿತ್ತು.
ಇನ್ನು ಘಟನೆಯಲ್ಲಿ ಎನ್ ಆಫ್ ಎಸ್ನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ನಿಮಗೆ ಕೇಳಿದ್ದಾರೆ. ಓಕೆನಾ? ಎ ಘಟನೆಯ ಸಂಭವನೀಯತೆ 1/5 ಮತ್ತು n of A is equal to 2 ಆದರೆ ಎನ್ ಆಫ್ ಎಸ್ನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಇಲ್ಲಿ ಬರ್ಕೊಡ್ರಿ, P of A is equal to 1 divided by 5, n of A is equal to 2. ಅವಾಗ P of A is equal to n of A divided by n of S ಅಂದರೆ n of S is equal to n of A divided by P of A. ಅವಾಗ ಇದರಲ್ಲಿ ಏನಾಗ್ತದಪ್ಪ ಅಂದ್ರೆ 2 ಭಾಗಿಸು 1 ಭಾಗಿಸು 5, ಅವಾಗ 2 ಗುಣಿಸು 5 ಅಂದರೆ 10 ಅಂತ ಏನಾಗ್ತದೆ ಉತ್ತರ ನಿಮ್ಮದು ಬರ್ತದೆ. ಇನ್ನು 2 ಮಾರ್ಕ್ಸಲ್ಲಿ 2 + √3 ಒಂದು ಅಭಾಗಲಬ್ಧ ಸಂಖ್ಯೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ ಸ್ನೇಹಿತರೆ. ಒಟ್ಟೆ ಇದನ್ನು ಬಿಡ್ಲಿಕ್ಕೆ ಹೋಗಬೇಡಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಈ ಥರದ ಒಂದು √2, √3, √5 ಇರ್ಬೋದು, ಅಥವಾ ಇದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೇಳ್ತಾರೋ. ಸೊ ಇದು ಖಂಡಿತವಾಗಿ ನಿಮಗೆ ಅಂಕಗಳನ್ನು ತಂದು ಕೊಡ್ತಕ್ಕಂಥ ಪ್ರಶ್ನೆ. ಈ ಥರ ಸ್ಟೆಪ್ ವೈಸ್ ನೀವೇನು ಮಾಡಿ ಅದನ್ನು ಬಿಡಿಸ್ತಾ ಹೋಗಬೇಕು. ಓಕೆನಾ? ಇಷ್ಟು ಬಿಡಿಸಿದರೆ ನಿಮಗೆ 2 ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಓ ಕೇಂದ್ರ ವೃತ್ತಕ್ಕೆ PA ಮತ್ತು PB ಸ್ಪರ್ಶಕಗಳು. PA is equal to 4 centimetre, ಕೋನ APO 40 degree, ಕೋನ AOBನ ಅಳತೆ ಮತ್ತು PBಯ ಉದ್ದವನ್ನು ನಿಮಗೆ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಬರ್ಕೊಡ್ರಿ, PO ರೇಖಾಖಂಡ ಕೋನ APBಯನ್ನು ಅರ್ಧಿಸ್ತದ. ಹಾಗಾದ್ರೆ ಕೋನ APB is equal to 2 into ಕೋನ APO. ಅವಾಗ ಇಲ್ಲಿ ಚತುರ್ಭುಜ OAPBಯಲ್ಲಿ ಆಂತರಿಕ ಕೋನಗಳು 360 ಆಗಿರ್ತದೆ. ಅವಾಗ ಕೋನ OAP ಎಷ್ಟದ? 90 ಅದ. ಕೋನ OBPನೂ 90ನೇ ಆಗಬೇಕು. ಅವಾಗ ಇದು ನಮ್ಗೆ ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. ಅವಾಗ ವ್ಯಾಲ್ಯೂ ಆಗಿದಾಗ ಏನಾಗ್ತದಪ್ಪ ಅಂದ್ರೆ 100 ಡಿಗ್ರಿ ಅಂತ ಬರ್ತದೆ. ಅವಾಗ PA ಮತ್ತು PB ಎಷ್ಟು? 4 ಸೆಂಟಿಮೀಟರ್ ಅನ್ನೋದನ್ನು ನೀವೇನು ಮಾಡ್ಬೋದಾಗಿತ್ತು, ಪ್ರೂವ್ ಮಾಡಿದರೆ. ಸೊ 2 ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರೆ ಫ್ರೆಂಡ್ಸ್, ಕೊಡ್ತಾರೆ. ಭಾಳ ಈಸಿ ಇದೆ. ಸೊ ಇದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ. ಇನ್ನು ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸೋ ವಿಧಾನದಿಂದ ಬಿಡಿಸಬೇಕು. ಸೊ ಮೊದಲು ಬರ್ಕೊಡ್ರಿ, 2x + y = 10, x - y = 2, ಈದ್ ವೈ ಹೊತ್ತು, ಈದ್ ವೈ ಹೊತ್ತು, ಉಳಿದಿದ್ದು 3x ಉಳಿತು, 12 ಉಳಿತು. ಅವಾಗ ಎಕ್ಸ್ನ ಬೆಲೆ 12 ಭಾಗಿಸು 3 ಅಂದರೆ 4 ಆಯಿತು. ಎಕ್ಸ್ನ ಬೆಲೆ 4ನ್ನು ಮೊದಲ ಸಮೀಕರಣದಲ್ಲಿ ಹಾಕಬೇಕು. ಇಲ್ಲಿ 2 ಗುಣಿಸು 4 ಪ್ಲಸ್ ವೈ = 10. ಅವಾಗ ವೈದ ಬೆಲೆ ಏನಾಗ್ತದಪ್ಪ ಅಂದ್ರೆ ನಮಗೆ ಸಿಗ್ತದೆ. ಸೊ ವೈ ಬೆಲೆ ಎಷ್ಟಾಗ್ತದೆ? 2 ಆಗ್ತದೆ. ಸೊ ಇದು ವೆರಿ ಈಸಿ ಪ್ಯಾಟರ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆ. ಸೊ ಇದನ್ನು ಮಿಸ್ ಮಾಡದೆ ನೀವೇನು ಮಾಡಬೇಕು, 2 ಅಂಕವನ್ನು ಪಡಿಬೇಕು. ಇನ್ನು ಎನ್ ಪದವನ್ನು ಕೇಳಿದ್ದಾರೆ. ಸೊ ನೋಡಿ ಏನಿದೆ ಸಮಾಂತರ ಶ್ರೇಣಿ, ಮೊದಲ ಪದ ಒಂದಿದೆ, 14ನೇ ಪದ 53 ಇದೆ. ಹಾಗಾದರೆ ನೀವೇನು ಮಾಡಬೇಕು, ಎಷ್ಟು ಎನ್ನನೇ ಪದವನ್ನು ಕಂಡುಹಿಡಬೇಕು. ಅವಾಗ ಬರ್ಕೊಡ್ರಿ, A1 1 ಅದ, A14 53 ಅದ. ಸೂತ್ರದಲ್ಲಿ ಬೆಲೆಗಳನ್ನು ಹಾಕಬೇಕು. A n is equal to n plus n minus 1 into d ಹಾಕ್ತೀರಿ. ಅವಾಗ ಡಿ ನಿಮಗೆ ಗೊತ್ತಿಲ್ಲ, ಅವಾಗ ಡಿ ಹಾಗೆ ಬಿಟ್ಬಿಡ್ರಿ. ಅವಾಗ ನಮ್ಗೆ ಏನಾಗ್ತದೆ, ಫಸ್ಟ್ ಡಿ ಅನ್ನು ಕಂಡುಕೊಡ್ರಿ. ಸೊ ಡಿ 4 ಆಗ್ತದೆ. ಆಮೇಲೆ ಮತ್ತೆ ಅದರಲ್ಲಿ ನೀವು a n is equal to a plus n minus 1 into ಡಿಯಲ್ಲಿ ಡಿದ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ನಿಮ್ಗೆ ಎಷ್ಟಾಗ್ತದಪ್ಪ ಅಂತಂದರೆ ಈ ಥರನಾಗಿರ್ತಕ್ಕಂಥ ವ್ಯಾಲ್ಯೂ ನಿಮಗೆ ಸಿಗ್ತದೆ. A n equal to 4n minus 3 ಅನ್ನೋದು ಉತ್ತರದಲ್ಲಿ ನೀವು ಕೊಡಬೇಕು. ಮುಂದಿನ ಪ್ರಶ್ನೆ, 135 ಮತ್ತು 75ರ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ. ನಂತರ 20 ಮತ್ತು ಮಸಾವ 135 75ರ ಲಸಾವನ್ನು ಕಂಡುಹಿಡಿರಿ. ಸೊ ಅವಾಗ ಇದು ನೀವು ಸಿಂಪಲಾಗಿ ಏನು ಮಾಡ್ರಪ್ಪ ಅಂದ್ರೆ ಈ ಥರದ ಬಿಡಿಸ್ಕೊಡ್ರಿ. 135 ಮತ್ತು 75 ಅವುಗಳನ್ನು ಬಿಡಿಸಿಕೊಂಡಿದಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮಸ 15 ಸಿಗ್ತದೆ. ಆಮೇಲೆ ಲಸ ಕಂಡುಹಿಡಬೇಕು. 20 ಮತ್ತು 15ರ ಈ ಥರ ಅಪವರ್ತನಗಳಾಗಿ ತೊಗೋಬೇಕು. ಆವಾಗ ಲಸ ಏನಾಗಿರ್ತದೆ, 4 ಗುಣಿಸು 3 ಗುಣಿಸು 5 60 ಅಂತಕ್ಕಂಥದ್ದು ಆಗಿರ್ತದೆ. ಇದ್ರ ಮೇಲೆ ನಿಮಗೆ ಗ್ಯಾರಂಟಿಯಾಗಿ ಪ್ರಶ್ನೆ ಬರ್ತದೆ, ನೀವು ಅದನ್ನು ಪ್ರಿಪೇರ್ ಮಾಡಲೇಬೇಕು. 22 ಇದೆ. ಪಿ 2 -3 ಕ್ಯೂ 10 ವೈ ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ ವೈನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಇದರಲ್ಲಿ ಮೊದಲು ಪಿ ಬರ್ಕೊಡ್ರಿ, Q x1 y1 x2 y2ಗಳನ್ನು ಗುರುತಿಸಬೇಕು. ಆವಾಗ ಸೂತ್ರನೂ ಕೂಡ ನಿಮಗೆ ಗೊತ್ತದ, d equal to root x2 minus x1 whole square plus y2 minus y1 whole square. ಆ ಬೆಲೆಗಳನ್ನ ಅದ್ರಾಗ ತುಂಬ್ರಿ. ಸೊ ಬೆಲೆಗಳನ್ನು ತುಂಬಿದಾಗ ಒಟ್ಟು ನಿಮ್ದು ಎಷ್ಟು ಬೆಲೆ ಬರಬೇಕು, ಎರಡೂ ಕಡೆ ವರ್ಗ ಮಾಡಬೇಕು. ಎರಡೂ ಕಡೆ ವರ್ಗ ಮಾಡಿದಾಗ ಲಾಸ್ಟ್ ನಿಮ್ಗೆ ಏನಾಗಬೇಕು ಅಂದ್ರೆ 3 ಮತ್ತು -9. ಓಕೆ, 3 ಮತ್ತು -9 ಅಂತಕ್ಕದ್ದನ್ನು ನೀವು ಉತ್ತರದಲ್ಲಿ ಕೊಟ್ಟರೆ ನಿಮ್ಮ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಇಲ್ಲಿ ಇನ್ನೊಂದು ಆರ್ ಕ್ವಶನ್ ಇದೆ ನೋಡಿ, ಸೊ ಚೆನ್ನಾಗಿ ಅರ್ಥ ಮಾಡ್ಕೊಡ್ರಿ. -1 7 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 2:3ರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅವಾಗ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಫ್ರೆಂಡ್ಸ್, ಈ ಥರದ ಒಂದು ಕೋಷ್ಟಕವನ್ನು ಹಾಕಿಕೊಂಡು ಅದನ್ನು ನೀವು ಸಾಲ್ವನ್ನು ಮಾಡಬೇಕು. ಅವಾಗ ಅದರದ್ದು ವ್ಯಾಲ್ಯೂ ಎಷ್ಟು ಬರ್ತದೆ, ಪಿ 1 3 ಅಂತಕ್ಕಂಥ ಉತ್ತರದನ್ನು ನೀವೇನು ಮಾಡಬೇಕಾಗಿತ್ತು ಅಂತಂದರೆ ಕೊಡಬೇಕಾಗಿತ್ತು. ಇಷ್ಟು ಲೆಕ್ಕವನ್ನು ನೀವು ಬಿಡಿಸಬೇಕು. ಇನ್ನು 23ರಲ್ಲಿ ನೋಡಿ, ಟ್ರಿಗ್ನೋಮೆಟ್ರಿ ಮೇಲೆ ಇದು ಫಿಕ್ಸ್ ಆಗಿರ್ತಕ್ಕಂಥ ಪ್ರಶ್ನೆ ಇದ್ದೇ ಇರ್ತದೆ. ಓಕೆನಾ, ಕೋನಗಳ ಅನುಪಾತದ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಪ್ರಶ್ನೆ ಚೆನ್ನಾಗಿ ನೀವು ಕಲ್ಕೊಂಡು ಹೋಗಬೇಕು. 13/5 12/5 ಆಗಿರ್ತದೆ. ಓಕೆನಾ, ಇದು ವೆರಿ ಇಂಪಾರ್ಟೆಂಟ್. ಇನ್ನು ಮೂಲಗಳನ್ನು ಕಂಡುಹಿಡಿಯೋದಿದೆ ನೋಡಿ. 2x² plus x minus 6 is equal to 0 ಈ ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಮೊದಲು ಬರ್ಕೊಡ್ರಿ, 2x² plus x minus 6 is equal to 0 ಇದನ್ನು ಕಾಮನ್ ಆಗಿ ತಗೊಳ್ರಿ. ಸೊ ಕಾಮನ್ ತಗೊಂಡಾಗ ನಮ್ಗೆ ಏನಾಗ್ತದಪ್ಪ ಅಂದರೆ ಎಕ್ಸ್ is equal to -2 ಅಥವಾ ಎಕ್ಸ್ is equal to 3/2 ಅಂತ ಉತ್ತರ ಅದು ನಮಗೆ ಸಿಗ್ತದೆ. It's a very important ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ರು, 2x² minus 6x plus 3 is equal to 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಬೇಕು, ಮೂಲಗಳ ಸ್ವಭಾವವನ್ನು ಬರಿಬೇಕು ಅಂತ ಕೇಳಿದರು. ಅವಾಗ ಬರ್ಕೊಡ್ರಿ, 2x² minus 6x plus 3 is equal to 0 ಇದರಲ್ಲಿ ಎ 2 ಆಗ್ತದೆ, ಬಿ -6 ಅದ, ಸಿ 3 ಅದ. ಅವಾಗ ಶೋಧಕ ಏನಾಗ್ತದಪ್ಪ ಅಂದರೆ b² minus 4ac ಅಂತಿದೆ. ಸೊ ಲಾಸ್ಟ್ ಏನಾಗ್ತದೆ, ವರ್ಗ ಸಮೀಕರಣ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸಲ್ಲಿ ನೋಡಿ, ಸಂಭವನೀಯತೆ ಮೇಲೆ ಪ್ರಶ್ನೆ ಕೇಳಿದರು. ಎರಡು ಕುಂದಿಲ್ಲದ ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಿದ್ದಾರೆ. ಎ ಏನು ಕೇಳಿದರು, ಮೇಲಿನ ಮುಖದಲ್ಲಿ ಬರುವ ಸಂಖ್ಯೆಗಳ ಮೊತ್ತ 8ಕ್ಕಿಂತ ಕಡಿಮೆಯಾಗಿರುವ, ಬಿ ಒಂದು ಮುಖದ ಮೇಲೆ ಮಾತ್ರ ವರ್ಗ ಸಂಖ್ಯೆ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಸೊ ಆಲ್ರೆಡಿ ಇದನ್ನು ನೋಡ್ಕೊಡ್ರಿ, ಏದು ಕೊಟ್ಟಿತ್ತು ಇದು ಲೆಕ್ಕ. ಸೊ ಇದನ್ನು ನೀವು ಈ ಥರನಾಗಿರ್ತಕ್ಕಂಥ ಬಿಡಿಸ್ಬೇಕಿತ್ತು. 7/12 ಅನ್ನೋ ಉತ್ತರವನ್ನು ನೀವು ತೋರಿಸ್ಬೇಕು. ಇನ್ನು ಬಿದಲ್ಲಿತ್ತು. ಸೊ ಬಿ ಉತ್ತರ ಎಷ್ಟಾಗಬೇಕು, 4/9 ಅಂತಕ್ಕಂಥ ಉತ್ತರ ಇದೆ.
ಅಷ್ಟು ನೀವು ತೋರಿಸ್ಬೇಕು. ಇನ್ನು ವೃತ್ತದ ಮೇಲಿನ ಪ್ರಮೇಯ ಬತ್ತು, ಇದು ಯಾವತ್ತೂ ಕೂಡ ಭಾಳ ಪಾಪ್ಯುಲರ್. ಸೊ ನಾಳೆ ನಿಮ್ಮ ಎಕ್ಸಾಮ್ಗೂ ಕೂಡ ಇದು ಬಂದರೆ ಬರ್ಬೋದು. ಏನಿದೆ? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನೆ ಅಂತ ಸಾಧಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉತ್ತರವನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್ ಅಂದರೆ ಬರಿಬೇಕಾಗಿತ್ತು. ಸೊ ಇದನ್ನು ನೀವು ತಿಳ್ಕೊಳ್ಳಬೇಕಾಗಿತ್ತು. ಸೊ ಪ್ರಮೇಯ ಇದೆ ಅಂದರೆ ದತ್ತ ಆಗ್ತದ, ಸಾಧನೀಯ ಆಗ್ತದ, ರಚನೆ ಬರಿಬೇಕು, ಸಾಧನೆಗಳನ್ನು ಬರಿಬೇಕು. ಅವಾಗ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ 3 ಮಾರ್ಕ್ಸ್ ಕೊಡ್ತಾರೆ. 27ನೇ ಪ್ರಶ್ನೆ, P of x equal to 6x² minus 7x minus 3 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿರಿ ಅಂತ ಕೇಳಿದ್ದಾರೆ. ಆವಾಗ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಈ ಥರ ಬರೀಬೇಕು. First P of x equal to 6x² minus 7x minus 3 ಇದೆ. ಸೊ ಈ ಥರ ಹಾಕಿಕೊಂಡು ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಲೆಕ್ಕವನ್ನು ಮಾಡಬೇಕು. ಲಾಸ್ಟ್ ಶೂನ್ಯತೆಗಳ ಮೊತ್ತ ಅಂತ ಬರೆದಾಗ 7 ಭಾಗಿಸು 6 ಅಂತ ಬರ್ತದೆ. ಆಮೇಲೆ ಲಾಸ್ಟ್ ಶೂನ್ಯತೆಗಳ ಗುಣಲಬ್ಧ ಅಂದಾಗ ಏನಾಗಬೇಕಪ್ಪ ಅಂದ್ರೆ ಸಿ ಡಿವೈಡೆಡ್ ಬೈ ಎ ಅಂತಕ್ಕದ್ದನ್ನು ಉತ್ತರದಲ್ಲಿ ನೀವು ತೋರಿಸ್ಬೇಕು. ಇಷ್ಟು ನೀವು ಬಿಡಿಸ್ಬೇಕಿತ್ತು. ಇನ್ನೊಂದು ಪ್ರಶ್ನೆ ಬರ್ತದೆ ಫ್ರೆಂಡ್ಸ್, ಏನಿದೆ ನೋಡಿ, y is equal to P of x ಬಹುಪದೋಕ್ತಿಯ ನಕ್ಷೆಯನ್ನು ಚಿತ್ರದಲ್ಲಿ ಕೊಡಲಾಗಿದೆ. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರಿಬೇಕು, ಅದರ ಶೂನ್ಯತೆಗಳನ್ನು ಗುರುತಿಸಬೇಕು ಮತ್ತು ಅದರಿಂದ ಬಹುಪದೋಕ್ತಿಯನ್ನು ಕಂಡುಹಿಡಿಬೇಕು ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಇದು ನಿಮ್ಮ ಎಕ್ಸಾಮ್ಗೂ ಕೂಡ ಬರ್ತದೆ. ಈ ಥರದ ಚಿತ್ರ ಬರ್ತದೆ. ಅಂದ್ರೆ ಫಸ್ಟ್ ಅದರಲ್ಲಿ ಡಿಗ್ರಿ ಎಷ್ಟದ, ಎರಡದ, ಶೂನ್ಯತೆಗಳು ಯಾವುದು, ಎ -3, ಬಿ ಒಂದದ, ಅಲ್ಫಾ ಮತ್ತು ಬೀಟಾದ. ಆಮೇಲೆ ಅವುಗಳನ್ನು ಬರ್ಕೊಡ್ರಿ. ಆವಾಗ ನಿಮಗೆ ವರ್ಗ ಬಹುಪದೋಕ್ತಿ ಸಿಗ್ತದೆ. P of x equal to x square minus alpha plus beta into alpha alpha beta. ಓಕೆನಾ? ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ಉತ್ತರದಲ್ಲಿ ನೀವು ಎಷ್ಟು ತೋರಿಸ್ಬೇಕಾಗಿತ್ತು, P of x equal to x square plus 2x minus 3 ಅನ್ನೋದು ಉತ್ತರದಲ್ಲಿ ಬರಬೇಕು. ಇನ್ನೊಂದು ಪ್ರಶ್ನೆ ಇದೆ 28ರಲ್ಲಿ, PQR ಒಂದು ಸಮದ್ವಿಬಾಹು ತ್ರಿಭುಜ ಮತ್ತು PQ is equal to PR ಆಗಿದೆ. ಕೋನ ಪಿಯ ಕೋನಾರ್ಧಕ ರೇಖೆಯ QR ಬಾಹುವನ್ನು O ಬಿಂದುವಿನಲ್ಲಿ ಸಂಧಿಸ್ತದೆ. ಹಾಗಾದರೆ OQ divided by OR is equal to 1 ಎಂದು ಸಾಧಿಸಿ ಅಂತ ನಿಮಗೆ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ನೀವೇನು ಬರಿಬೇಕಪ್ಪ ಅಂದ್ರೆ ದತ್ತ ಇದೆ, ಸೊ ದತ್ತ ಬರ್ಕೊಳ್ತೀರಿ, ಸಾಧನೆಯ ಇದೆ, ಸಾಧನೆ ಆಗ್ತದೆ. ಓಕೆನಾ? ಆಮೇಲೆ ಲಾಸ್ಟ್ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಥಿಯರಮನ್ನು ಪ್ರೂವ್ ಮಾಡಿದ್ರೆ ಸೊ ಏನು ಬರಬೇಕಾಗಿತ್ತು, OQ divided by OR is equal to 1 ಅಂತಕ್ಕಂಥನ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನೊಂದು ಪ್ರಶ್ನೆ ಇದೆ ಫ್ರೆಂಡ್ಸ್, ಇಲ್ಲಿ ಏನಿದೆ ನೋಡ್ಕೊಡ್ರಿ. ABCD ಒಂದು ಸಮಾಂತರ ಚತುರ್ಭುಜ ಇದೆ. BC ಮೇಲೆ AE ಒಂದು ಬಿಂದು, ಕರ್ಣ BDಯು A ಮತ್ತು ಇಗಳನ್ನು ಸೇರಿಸುವ ರೇಖೆಯನ್ನು ಎಫ್ನಲ್ಲಿ ಛೇದಿಸ್ತದೆ. ಹಾಗಾದರೆ DF into EF is equal to FB into FA ಅಂತ ಸಾಧಿಸಿ ಅಂತ ನಿಮಗೆ ಪ್ರಶ್ನೆಯನ್ನು ಕೊಟ್ಟಿದ್ರು. ಆವಾಗ ಸಿಂಪಲಾಗಿ ನೀವೇನು ಮಾಡ್ಬೋದಪ್ಪ ಅಂತಂದರೆ ಈ ಥರದ ಒಂದು ಸಮಾಂತರ ಚತುರ್ಭುಜದ ಚಿತ್ರಗಳನ್ನು ಹಾಕಿಕೊಂಡು ಆವಾಗ ಫಸ್ಟ್ ಅದನ್ನು ಬರ್ಕೊಳ್ತೀರಿ. ತ್ರಿಭುಜ AFDಯಲ್ಲಿ ಮತ್ತು ತ್ರಿಭುಜ EFBಗಳಲ್ಲಿ ಚತುರ್ಭುಜ ABCD AD ಸಮಾಂತರ BC ಮತ್ತು BD ರೇಖಾಖಂಡ ಛೇದಕ ರೇಖೆಯಾಗಿದೆ ಅಂತ ಬರಿತೀರಿ. ಅವಾಗ ಇದನ್ನೆಲ್ಲ ನೀವೇನು ಮಾಡಬೇಕು ಬೇಕಪ್ಪ ಅಂತಂದ್ರೆ ಬರೆದ್ರೆ ಲಾಸ್ಟ್ ನಿಮ್ಗೆ ಆನ್ಸರ್ ಏನಾಗ್ತದಪ್ಪ ಅಂದರೆ DE into EF is equal to FB into FA ಅಂತಕ್ಕದ್ದನ್ನು ಬರ್ತದೆ. ಇನ್ನು 29ನೇ ಪ್ರಶ್ನೆ ನಿರ್ದೇಶಾಂಕ ಬಿಂದುಗಳ ಮೇಲೆ ಇತ್ತು. ಎಕ್ಸ್ ಮತ್ತು ವೈಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಎ 1 ವೈ ಅದ, ಬಿ 4 3 ಅದ, ಸಿ ಎಕ್ಸ್ ಆರ್ ಅದ, ಡಿ 3 5 ಅದ. ಓಕೆನಾ? ಅವಾಗ ಚತುರ್ಭುಜ ಇದೆ. ಸೊ ಚತುರ್ಭುಜದಲ್ಲಿ ನಿಮಗೆ ಸೂತ್ರ ಗೊತ್ತಿದೆ. ನಿರ್ದೇಶಾಂಕಗಳಂದರೆ x1 plus x2 divided by 2, y1 plus y2 divided by 2 is equal to x1 plus x2 divided by 2, y1 plus y2 divided by 2. ಅವಾಗ ಅದರಲ್ಲಿ ನೀವು A1 B1 ಇವೆಲ್ಲ ಎಕ್ಸ್ ವೈ ಎಲ್ಲಗಳನ್ನು ನೀವು ಗುರುತಿಸಿದ ನಂತರ ಎ ಬಿ ಸಿ ಡಿ ಅದನ್ನೇ ಗುರುತಿಸಲಿಕ್ಕೆ ಮಾರ್ಕ್ಸ್ ಇದೆ. ಆವಾಗ ಜಸ್ಟ್ ನೀವು ಬೆಲೆಯನ್ನು ತುಂಬಬೇಕು. ಆವಾಗ ಎಕ್ಸದ ಬೆಲೆ 6 ಮತ್ತು ವೈಯದ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ 2 ಅಂತ ಬರ್ತದೆ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ABCD ಚೌಕದಲ್ಲಿ ಎ, ಬಿ, ಸಿ ಮತ್ತು ಡಿ ಕೇಂದ್ರಗಳಾಗಿ ಇರುವಂತೆ ತ್ರಿಜ್ಯ 3.5 ಸೆಂಟಿಮೀಟರ್ ಇರುವ ವೃತ್ತಗಳ ಕಂಸಗಳನ್ನು ಎಳೆಯಲಾಗಿದೆ. ABCD ಚೌಕದ ವಿಸ್ತೀರ್ಣ 144 cm square. ಆದರೆ ಚೌಕದೊಳಗಿನ ಕಂಸಗಳಿಂದ ರೂಪುಗೊಂಡ PQRSTUVWP ಆಕಾರದ ಸುತ್ತಳತೆಯನ್ನು ಬರೀರಿ ಅಥವಾ ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ನಿಮಗೆ ಗೊತ್ತದ, ಫಸ್ಟ್ ವರ್ಗದ ಬಾಹುವಿನ ಅಂಚಿನ ಉದ್ದವನ್ನು ಕಂಡುಹಿಡಬೇಕು. √144 ಅಂದರೆ 12 ಸೆಂಟಿಮೀಟರ್ ಇರ್ತದೆ. PW ಕಂಡುಹಿಡಿದಾಗ 5 ಸೆಂಟಿಮೀಟರ್ ಆಗ್ತದೆ. ಸೊ PQ ಲೆಕ್ಕ ಹಾಕ್ತೀರಿ, 5.5 ಸೆಂಟಿಮೀಟರ್ ಆಗ್ತದೆ. ಅವಾಗ ನಿಮಗೆ ಎಲ್ಲ ಕಂಡುಹಿಡಿದಾಗ ಒಟ್ಟಾರೆ ಸುತ್ತಳತೆ ಎಷ್ಟಾಗಬೇಕು ಫ್ರೆಂಡ್ಸ್? 42 cm ಅಂತಕ್ಕದ್ದನ್ನು ಬರೆದ್ರೆ ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು ಸರಾಸರಿ ಕಂಡುಹಿಡಿತಕ್ಕಂಥ ಲೆಕ್ಕ ಇದೆ. ವರ್ಗಾಂತರ ಮತ್ತು ಆವರ್ತಿ ನೋಡ್ಕೊಡ್ರಿ. 5 15ರದ್ದು 2 ಅದ, 15 25ರದ್ದು 3 ಅದ, 25 35ರದ್ದು 5 ಅದ, 35 45ರದ್ದು 7 ಅದ, 45 55ರದ್ದು 3 ಅದ. ಇದಕ್ಕೆ ಸರಾಸರಿಯನ್ನು ಹಾಕಬೇಕು. ಸೊ ಸರಾಸರಿ ಹಾಕಿದಾಗ ಫಸ್ಟ್ ನೀವೇನಾಗಬೇಕು ಅಂದ್ರೆ ಮಧ್ಯಬಿಂದು ಮತ್ತು FI ಮತ್ತು XIಗಳನ್ನು ಹಾಕಬೇಕು. ಸೊ ಇದನ್ನು ಎರಡು ಗುಣಿಸಿದಾಗ FI ಮತ್ತು XI ಬರ್ತದೆ. ಆಮೇಲೆ ಆವೃತ್ತಿಗಳನ್ನು ಕೂಡಿಸಿದಾಗ ಸಮೇಷನ್ FI ಬರ್ತದೆ. FI XIಗಳನ್ನು ಕೂಡಿಸಿದಾಗ ಸಮೇಷನ್ FI XI 660 ಬರ್ತದೆ. ಸೊ ಅದರಲ್ಲಿ ಬಂದಾಗ ಈ 660ಯಲ್ಲಿ 20ಯಲ್ಲಿ ಕೂಡಿಸಿದಾಗ 33, ಅದೇ ಏನಾಗಿರ್ತದಪ್ಪ ಅಂದ್ರೆ ಸರಾಸರಿ ಆಗಿರ್ತದೆ. ಇದು ಸರಾಸರಿಯ ಸೂತ್ರ. ಬಹಳ ಈಸಿಯಾಗಿ 3 ಮಾರ್ಕ್ಸ್ ಪಡಿಬೋದು. ಇನ್ನು ಬಹುಲಕವನ್ನು ನಿಮಗೆ ಕೇಳಿದ್ದಾರೆ. ಸೊ ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ರು. 5 10ರದ್ದು 3 ಅದ, 10 15ರದ್ದು 5 ಅದ, 15 20 8, 20 25 4, 25 30ರದ್ದು 5 ಅಂತ ಇದೆ. ಸೊ ಇದಕ್ಕೆ ನೀವು ಬಹುಲಕಗಳನ್ನು ಏನು ಮಾಡಬೇಕಪ್ಪ ಅಂತಂದರೆ ಹಾಕಬೇಕು. ಅವಾಗ ಈ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ L, FI, F1, F2 ಆಮೇಲೆ ಎಚ್ಗಳನ್ನು ನೀವೇನು ಮಾಡಬೇಕು, ಗುರುತಿಸಬೇಕು. ಸೊ ಬಹುಲಕದ ಸೂತ್ರ ಗೊತ್ತಿದೆ ನಿಮಗೆ. ಸೊ ಬಹುಲಕದ ಸೂತ್ರದವನ್ನು ಲೆಕ್ಕ ಹಾಕಿದಾಗ ಸೊ ಟೋಟಲ್ ಎಷ್ಟು ಬರಬೇಕಪ್ಪ ಅಂದರೆ 17.14 ಅಂತಕ್ಕದ್ದನ್ನು ನೀವು ಬಹುಲಕದ ಸೂತ್ರದಲ್ಲಿ ಲೆಕ್ಕ ಹಾಕಿದಾಗ ಇಷ್ಟು ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್ ತೋರಿಸಿದರೆ ಸೊ ಖಂಡಿತವಾಗಿ ನಿಮಗೆ 3 ಮಾರ್ಕ್ಸ್ ಕೊಡ್ತಾರೆ. ಇನ್ನೊಂದು ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸ 5 ಸೆಂಟಿಮೀಟರ್.
ತ್ರಿಭುಜದ ವಿಸ್ತೀರ್ಣ 150 ಸೆಂಟಿಮೀಟರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ತ್ರಿಭುಜದ ಎತ್ತರ ಎಕ್ಸ್ ಸೆಂಟಿಮೀಟರ್, ಪಾದ ವೈ ಸೆಂಟಿಮೀಟರ್ ಇದೆ. ಓಕೆನಾ? ಇದರಲ್ಲಿ x minus y equal to 5, y equal to x minus 5. ಈ ತ್ರಿಭುಜದ ವಿಸ್ತೀರ್ಣದ ಸೂತ್ರವನ್ನು ಹಾಕಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ 0 ಅಂತ ಬರ್ತದೆ. ಆಮೇಲೆ ಮತ್ತೆ ನಾವು x square plus 15 x minus 20 x minus 300 is equal to 0 ಹಾಕಿದಾಗ ಸೊ ಇದರಲ್ಲಿ ಏನಾಗ್ತದಪ್ಪ ಅಂದ್ರೆ ಎಕ್ಸ್ ಮೈನಸ್ 15 ಬರ್ತದೆ ಅಥವಾ ಎಕ್ಸ್ ಅನ್ನೋದು 20 ಬರ್ತದೆ. ಹೀಗಾಗಿ ಎಕ್ಸ್ ಮೈನಸ್ 15 ಆದರೂ ಆಗೋದಿಲ್ಲ, ಸೊ 20 ಆಗ್ತದೆ. ಸೊ ಎತ್ತರ ಎಷ್ಟು ಬರಬೇಕು? 20 ಸೆಂಟಿಮೀಟರ್ ಅಂತ ಬರೆದ್ರೆ ಮಾರ್ಕ್ ನಿಮಗೆ ಕೊಡ್ತಾರೆ. ಓಕೆ, 15 ಸೆಂಟಿಮೀಟರ್ ಅಂತ ಪಾದದ ಉದ್ದ ಅಲ್ಲಿ ಆಗಬೇಕು. ಇನ್ನು ಟ್ರಿಗ್ನೋಮೆಟ್ರಿ ಮೇಲೆ ಲೆಕ್ಕಗಳಿತ್ತು. ಸೊ ಇದನ್ನು ಕೂಡ ಕೊಟ್ಟಿದ್ದೀನಿ, ಅದನ್ನು ಕೂಡ ತಾವು ಚೆನ್ನಾಗಿ ಅದನ್ನು ನೋಡ್ಕೊಡ್ರಿ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಎರಡು ಟ್ರಿಗ್ನೋಮೆಟ್ರಿ ಲೆಕ್ಕಗಳನ್ನು ಇದೇ ಥರನಾಗಿ ನೀವೇನು ಮಾಡಬೇಕು, LHS ಮತ್ತು RHS ಅಂತ ಹಾಕಿ ಸಾಧಿಸಿದರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ ಏನಾಗಿತ್ತಪ್ಪ ಅಂದ್ರೆ ಗ್ರಾಫ್ ಇತ್ತು. 2x plus y is equal to 8, x plus y is equal to 6 ಅಂತ ಇದೆ. ಸೊ ಈ ಥರದ ಗ್ರಾಫಲ್ಲಿ ಮೇಲೆ ಸ್ಕೇಲ್ ಹಾಕಬೇಕು. ಸೊ ಈ ಥರದ ಗ್ರಾಫ್ ಅದು ಬರ್ತದೆ. ಸೊ ಲೆಕ್ಕಗಳನ್ನು ಕೂಡ ನೀವು ಏನು ಮಾಡಬೇಕಾಗಿತ್ತು, x plus 2y is equal to 8, x plus y is equal to 5 ಅಂತ ಇದೆ. ಓಕೆನಾ? ಸೊ ಈ ಥರದ ಬಿಂದುಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಗುರುತಿಸಿ ಸರಳ ರೇಖೆಗಳನ್ನು ಎಳಿಬೇಕು. ಕೋಷ್ಟಕ ರಚನೆಗೆ 1 ಮಾರ್ಕ್ಸ್ ಇರ್ತದೆ, ಗ್ರಾಫ್ಗೆ 2 ಮಾರ್ಕ್ಸ್ ಇರ್ತದೆ, ಆರಾಮಾಗಿ ಬಿಡಿಸ್ತೀರಿ. ಸಮಾಂತರ ಲೆಕ್ಕಗಳ ಮೇಲೆ ಇರ್ತಕ್ಕಂಥ ಲೆಕ್ಕ ಇತ್ತು. ಇವೆರಡು ಸಮಾಂತರ ಲೆಕ್ಕದ ಮೇಲೆ ಪ್ರಶ್ನೆಗಳಿತ್ತು. ಸೊ ನೀಟಾಗಿ ಅದನ್ನು ನೋಡಿಕೊಂಡು ಪಾಸ್ ಮಾಡಿ ಯಾವ ಥರದ ಪ್ಯಾಟರ್ನಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನೋಡಿದರೆ ಸಾಕು, ನಿಮಗೆ ಖಂಡಿತವಾಗಿ ಫ್ರೆಂಡ್ಸ್ ಉತ್ತರಗಳನ್ನು ಹಾಕ್ತಾರೆ. ಇದ್ರದ್ದು PDFನ್ನು ನಾನು ಡ್ರೈವಲ್ಲಿ ನಿಮಗೆ ಕೊಡ್ತೀನಿ. ಸೊ don't worry, ಅದರಿಂದನೂ ಕೂಡ ನೀವು ಒಳ್ಳೆಯ ಅಂಕಗಳು ಅಂದರೆ ಪ್ರಿಪೇರ್ ಮಾಡಲಿಕ್ಕೂ ಕೂಡ ನಿಮಗೆ ಅನುಕೂಲ ಆಗ್ತದೆ. ಆಮೇಲೆ ನನಗೂ ಕೂಡ ಇನ್ನಷ್ಟು ವಿಡಿಯೋಗಳನ್ನು ನಾನು ವಾಯ್ಸ್ ಓವರ್ ಮಾಡಬೇಕು, ನನಗೂ ಕೂಡ ಸಮಯ ಉಳಿತಾಯ ಆಗ್ತದೆ. ಇಷ್ಟಿತ್ತು ಈ ವಿಡಿಯೋಗಳಲ್ಲಿ ಅಂತ ಹೇಳ್ತಾ, ವಿಡಿಯೋ ಹೇಗೆ ಅನಿಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇದು ಎಸ್ ಪ್ರಮೇಯ ಇದೆ. ಸೊ ಎರಡೂ ಕೂಡ ಪ್ರಮೇಯಗಳಿತ್ತು. ಸೊ ಎರಡು ಪ್ರಮೇಯಗಳನ್ನ ಚೆನ್ನಾಗಿ ನೀವು ಪ್ರಿಪೇರ್ ಮಾಡಿದರೆ ಸೊ ನಿಮಗೆ 4 ಮಾರ್ಕ್ಸು, 7 ಮಾರ್ಕ್ಸ್ ಇದ್ದಾವೆ. ಎರಡು ಪ್ರಮೇಯಕ್ಕೆ 7 ಅಂಕ ಇದ್ದಾವೆ. ಸೊ 7 ಮಾರ್ಕ್ಸನ್ನು ಆರಾಮಾಗಿ ನೀವೇನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಸೊ ಇಷ್ಟು ಪ್ರಮೇಯಗಳನ್ನು ನೀವು ಸಾಧಿಸಿದ್ದನ್ನು ಕಲಿತ್ಕೊಂಡ್ರೆ ಸೊ ಖಂಡಿತವಾಗಿ ಅಂಕಗಳನ್ನು ಗಳಿಸ್ತೀರಿ. ಇದು ಟ್ರಿಗ್ನೋಮೆಟ್ರಿ ಮೇಲೆ ಪ್ರಶ್ನೆ ಇತ್ತು. ಗೋಪುರದ ಪಾದಕ್ಕೆ ಹೆದ್ದಾರಿ ಅಂತ ಇದೆ ನೋಡಿ. ಸೊ ಈ ಥರದ್ದು ಲೆಕ್ಕ ಇದೆ. ಸೊ ಈ ಥರನಾಗಿರ್ತಕ್ಕಂಥ ನೀವು ಡಾಟಾಗಳನ್ನು ಬರ್ಕೊಂಡು ಸೂತ್ರಗಳನ್ನು ಹಾಕಿ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಲೆಕ್ಕವನ್ನು ಬಿಡಿಸ್ಬೇಕು. ಆವಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನು ಕೊಡ್ತಾರೆ. ಸ್ವಲ್ಪ ಲೆಂದಿಯಾಗಿರ್ತಕ್ಕಂಥ ಲೆಕ್ಕನೇ ಇರ್ತಾವೆ. ಓಕೆನಾ? ಎಸ್, ಲಾಸ್ಟ್ ಘನಫಲಗಳ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ ನೋಡಿ. ಘನಫಲದ ಮೇಲೆ ಇರ್ತಕ್ಕಂಥ ಪ್ರಶ್ನೆ 5 ಮಾರ್ಕ್ಸ್ಗೆ ಕೊಟ್ಟಿದ್ದೀವಿ. ಎಸ್, ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಡ್ರೈವಲ್ಲಿ ಕೊಡ್ತೀನಿ. ಸೊ don't worry, ಅದನ್ನು ಕೂಡ ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ ಅಂತ ಹೇಳ್ತಾ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸೊ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ನಿಮಗಾಗಿ ವಿಡಿಯೋಗಳು ಇದ್ದಾವೆ, ಅವೆಲ್ಲವುಗಳನ್ನು ನೋಡಿಕೊಂಡು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಏನು ಅಷ್ಟೇನು ಟಫ್ ಇರೋದಿಲ್ಲ, ಬಟ್ ಈಸಿನೇ ಇರ್ತದೆ. ನೀವೇನು ಮಾಡಬೇಕು, ಸ್ವಲ್ಪ ಎಫರ್ಟನ್ನು ಹಾಕಬೇಕು.